ಯಾರೋ ದರ್ಶನ್ ದರ್ಶನ್ ಅಂದಿರೋ ಇನ್ನೇನೋ ಬಾಸ್ ಅನ್ಬೇಕನಲ್ಲಿ. ಯಾರೋ ನಿನಗ್ ಬಾಸು, ನನಗಲ್ಲ. ನನಗ್ ನಾನೇ ಬಾಸ್ ಅಲ್ಲೇ. ಅವನ್ ಯಾವನ ವಿಡಿಯೋ ಮಾಡಕ್ಕೆ ಟ್ರೋಲ್ ಮಾಡ್ತೀಯಾ ಲೇ? ನನ್ನನ್ ಯಾವ ನಾನ್ ಯಾರನ್ನು ಬಾಸ್ ಅನ್ಕೊಂಡಿಲ್ಲ, ಅನ್ಕೊಂಡಂತ ಅವಶ್ಯಕತೆನೂ ಇಲ್ಲ. ಕರ್ನಾಟಕದಲ್ಲಿ ದರ್ಶನ್ ಯಾವೂರು? ಯಾವೂರು? ನಾಯ್ಡು, ಆಂಧ್ರ ಇಂದ ಬಂದಿರೋನು ಲೇ. ಕರ್ನಾಟಕದಲ್ಲಿ ಕನ್ನಡಿಗರ ಕಿಂಗ ಲೇ. ಆಮೇಲೆ ಇಷ್ಟಕ್ಕೂ ಆ ದರ್ಶನ್ಗೆ ನಾವು ಜಾಗ ಕೊಟ್ಟಿದ್ದೀವಿ ಅಂತಂದ್ರೆ ಅದು ಅವನ ಮರ್ಯಾದೆ, ಅವನ್ ಸಂಪಾದನೆ ಮಾಡಿದಾನೆ. ಅವನ ಹೆಸರು ಹೇಳ್ಕೊಂಡು ನಾನು ಡಿ ಬಾಸ ಲೇ. ನಾನ್ ನಮ್ಮ ಅಪ್ಪ ಅಮ್ಮನಿಗೆ ಬಿಟ್ರೆ ಯಾರಿಗೂ ನಾನು ಯಾರನ್ನು ಬಾಸು ಅನ್ಕೊಂಡಿಲ್ಲ ಅಂತ ಅವಶ್ಯಕತೆನೂ ಇಲ್ಲ. ನಿಮ್ಗೆ ಕೀಳಕ್ಕೆ ಗೆಣಸ್ ಕೀಳಕ್ ಸಮಯ ಇಲ್ಲ, ಟ್ರೋಲ್ ಮಾಡ್ಕೊಳ್ಳಿ. ನನ್ನನ್ನೇನಾದ್ರೂ ಏಯ್ ತಾಕತ್ತಿದ್ಯಾ ನನ್ನ ಕೈಲಿ ಹೇಳ್ಸಕ್ಕೆ? ನನ್ ಕೈಯಲ್ಲಿ ಡಿ ಬಾಸ್ ಯಾರ್ಗ ಬಾಸ್? ಒಬ್ಬ ಕೊಲೆ ಆರೋಪ ಹೊತ್ತಿರೋನು ಆ ದರ್ಶನ್, ಅವನ ಪರವಾಗಿ ನಾವು ಮಾತಾಡಿರೋದು ದೊಡ್ಡ ವಿಚಾರ. ಹಂಗೆ ಏನಾದ್ರೂ ಕೆದಕ್ಬೇಕು ಅಂತಿದ್ರೆ ಸುಮಾರು ಜನ ಜೈಲಿಗೂ ಕಳ್ಸಿದೀವಿ. ನಮ್ಗೆ ಹೊರಗಡೆ ಕರ್ಕೊಂಬರೋದು ಗೊತ್ತು, ಒಳಗಡೆ ಮತ್ತೆ ಕಳ್ಸೋದು ಗೊತ್ತು. ಆ ಲೆವೆಲ್ಗೆ ಲೇ ಶಿಷ್ಯಂದ್ರ, ನಿಮಗೆ ತಾಕತ್ತಿದ್ರೆ ಏಯ್ ನೀನ್ ಯಾರು ಟ್ರೋಲ್ ಮಾಡ್ತಾ ಇದೆಯಲ್ಲ, ನಿನ್ನ ಮುಖ ಹಾಕಿ ಹಾಕೋ, ನಿನ್ನ ಗಾನ ಪರಪ್ರಕಾರ ನಾನು ತೋರ್ಸಿಲ್ಲ. ದರ್ಶನ್ ಎಲ್ಲಿದ್ದ ನೋಡು, ಅದೇ ಜಾಗ ನಿನ್ನನ್ನು ಕಳಿಸ್ತೀನಿ. ಅರ್ಥ ಆಯ್ತಾ? ಏನ ಡಿ ಬಾಸ್ಗೆ ಬಾಸ್ ಅನ್ಬೇಕಾ ಲೇ? ದರ್ಶನ್ ದರ್ಶನ್ ತರ ನಾನು ಆಂಧ್ರದಿಂದ ಬಂದಿಲ್ಲ, ಇದೇ ಕರ್ನಾಟಕ ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡರ ವಂಶನ ಲೇ. ಏನ್ ಅನ್ಕೊಂಡ್ಬಿಟ್ಟಿದ್ರ ನೀವು ಲೇ? ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ? ಆ ನಾನು ಯಾವನ್ನು ಡಿ ಬಾಸ ನಿನಗೇನೋ ಜಾಂಡ ತಿಂಗಳ ತಿಂಗಳ ತಿಂಗಳು ಯಾರ ನಿನ್ಗೆ ಅಕೌಂಟ್ಗೆ ಹಾಕ್ತಾರೆ ದುಡ್ಡು. ಆ ಭಕ್ತರಿಗೆ ಎರಡು ರೂಪಾಯಿ ಹಾಕ್ದಂಗೆ ನಿಮ್ಗೂ ಅಕೌಂಟ್ಗೆ ಹಾಕ್ತಾರೆ. ನೀವು ಬೇಕಾದ್ರೆ ತಲೆ ಮೇಲೆ ಹೊತ್ಕೊಳ್ಳಿ. ನನಗೆ ದರ್ಶನ್ ಇವಾಗ್ಲೂ ಅಷ್ಟೇ ಕಾನೂನು ರೀತಿ ಆರೋಪಿ. ನಾನ್ ಯಾವನ ಇವನು ನನಗೆ ಆರೋಪಿ, ನಾನು ಏನೋ ಬಾಸ್ ಅನ್ಬೇಕಾ ರೇ? ನಿಮ್ಮ ಜಾಯಮಾನಕ್ ನನ್ನ ಕಾಲಲ್ಲಿರೋದು ಗೊತ್ತೇನೋ? ಕಾಲಲ್ಲಿರೋ ಸೈಜ್ ಹನ್ನೊಂದು, ಅದು ಕೈಗೆ ಬರ್ತದೆ ನೆಕ್ಸ್ಟ್ ಟೈಮು. ಅರ್ಥ ಆಯ್ತಾ? ದರ್ಶನ್ ಒಬ್ಬನ್ಗೆ ಅಲ್ಲ ಇದು ಮಾಡಕ್ ಬರೋದು, ನಮಗೂ ಬರ್ತದೆ. ಅರ್ಥ ಆಯ್ತಾ? ಲೇ ಬಾಯಲ್ಲಿ ಹೇಳೋದಲ್ಲ.
ನೆಕ್ಸ್ಟ್ ಟೈಮ್ ಮಾಡಿ ತೋರಿಸ್ಬೇಕಾಗತ್ತೆ ನಾನೇನು ಅಂತ. ಓಕೆ, ಆಮೇಲೆ ಪದೇ ಪದೇ ಯಾವನ ಚಿಲ್ರೆ ಅವನ ಕೈಲೆಲ್ಲ ನಾನು ಪ್ರೂವ್ ಮಾಡ್ಬೇಕಾಗಿಲ್ಲ. ಎಚ್ಚರವಾಗಿರ್ಲಿ, ಟ್ರೋಲ್ ಮಾಡ್ಕೊಂಡ್ ಮಜಾ ಮಾಡಿ. ಒಂದಂತೂ ನಿಜ, ನಾನು ಹೋಗಲ್ಲೇ ಬಾರಲ್ಲೇ ಅನ್ನೋದು ಏನ ನಿಮ್ಗ ನಿನಗೆ ಲೇ ಟ್ರೋಲ್ ಮಾಡ್ಬೇಕಾರ ಮಕಾರ ತೋರ್ಸ ಲೇ, ಮಕಾರ ತೋರ್ಸ ನಿನ್ಗೆ. ನಾನ್ ಪರಬ್ನಾಗ ನಿಂಗೆ ತೋರಿಸ್ತೀನಿ ಅಲ್ಲ. ನಿನ್ನ ಕಾಲಲ್ಲಿರೋ ಎಕಡ ಸೈಜ್, ಕಾಲಲ್ಲಿರೋ ಬೂಟ್ ಸೈಜ್ ಹನ್ನೊಂದು. ಎಚ್ಚರವಾಗಿರ್ಲಿ. ಏನ ಯಾರೋ ಆಂಧ್ರ ಇಂದ ಬಂದಿರೋ ದರ್ಶನ್ಗೆ ನಾನು ಯಾರ ಏಯ್ ದರ್ಶನ್ ಯಾವೂರು? ದರ್ಶನ್ ಯಾವೂರು? ಆಂಧ್ರ ನಾಯ್ಡು. ಲೇ ನಾವು ಗೌಡ್ರ ಲೇ, ಬೆಂಗಳೂರು ಕರ್ನಾಟಕದ ರಾಜಧಾನಿ ಕಟ್ಟಿದ ಕೆಂಪೇಗೌಡರ ವಂಶನಲ್ಲಿ ಮಕ್ಕಳ ಯಾವ್ದ ಎಲ್ಲ ಸ್ಕ್ರಾಪ್ ನನ್ ಮಕ್ಕಳ ನೀವು ಟ್ರೋಲ್ ಮಾಡ್ಕೊಳ್ರಿ. ನನ್ನ ವಿಚಾರಕ್ಕೆ ಘನತೆ ಗೌರವಕ್ಕೆ ಬಂದ್ರೆ ನೀನ್ ಎಲ್ಲಿದ್ರು ಲಿಫ್ಟ್ ಮಾಡ್ತೀನಿ ಪೊಲೀಸ್ ಕೈಯಲ್ಲಿ. ಅರ್ಥ ಆಯ್ತಾ? ನಾನ್ ಮುಟ್ಟಲ್ಲ, ನನಗೆ ಗನ್ ಮುಟ್ಟೋದು ಧಮ್ಕಿ ಹಾಕೋದ್ ಬರಲ್ಲ. ಒಂದು ಸತಿ ಡಿಸೈಡ್ ಮಾಡಿದ್ರ ಏನಾ ಲೇ ಏನೋ ಅನ್ಕೊಂಡಿದ್ರ ದರ್ಶನ ನೀವು? ಸ್ಟಿಲ್ ಅವನು ಕೊಲೆ ಕೊಲೆ ಆರೋಪ ಹೊತ್ತಿರೋ ಒಬ್ಬ ಆರೋಪಿ, ನೀವೇನ್ ಅನ್ಕೊಂಡ್ಬಿಟ್ಟಿದ್ರ ಹೀರೋನ? ಲೇ ಆ ಆರೋಪನ ಕ್ಲಿಯರ್ ಮಾಡ್ಕೊಂಡ್ ಬರಕ್ ಹೇಳು. ಆಮೇಲೆ ಇಷ್ಟು ಬಂದ್ರು ಕೂಡ we don't care. ಅರ್ಥ ಆಯ್ತಾ? ನಿಮ್ಗೆ ಅವ್ನ್ ಡಾನೇ ಇರ್ಬೇಕು, ನನಗ್ ಯಾರು ಅಲ್ಲ, ನನಗ್ ನಾನೇ ಡಾನ್. ಅರ್ಥ ಆಯ್ತಾ?